Hello friends, welcome to Geetha ಸಂಸಾರ ಸಂತೆ. ಈ ನ್ಯಾಚುರಲ್ ಮಾಸ್ಕನ್ನು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿದ್ರೆ ಮುಖದಲ್ಲಿರುವಂತಹ ಯಾವುದೇ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಮುಖದ ಮೇಲಿರುವಂತಹ ಬ್ಲ್ಯಾಕ್ ಹೆಡ್ಸ್ಗಳು, ವೈಟ್ ಹೆಡ್ಸ್ಗಳು, ಮೂಗಿನ ಮೇಲೆ ಬ್ಲ್ಯಾಕ್ ಹೆಡ್ಸ್, ಚಿಕ್ಕ ಚಿಕ್ಕ ಬಂಪ್ಸ್ಗಳು ಮತ್ತೆ ಓಪನ್ ಪೋರ್ಸ್ ಜಾಸ್ತಿ ಆಗಿದ್ರೆ, ಆಕ್ನೆ ಪ್ರಾಬ್ಲಮ್ಸ್ ಆಗಿದ್ರೆ, ಇವಾಗ ನೀವಿಲ್ಲಿ ನೋಡ್ತಿದ್ದೀರಲ್ಲ ಕಪ್ಪು ಚಿಕ್ಕ ಚಿಕ್ಕ ಗುಳ್ಳೆಗಳು, ಇವುಗಳು ಡೀಪ್ ಆಗಿ ಫಾರ್ಮ್ ಆಗಿರುತ್ತೆ.
ಆಗಿದ್ರೆ,
ಇದನ್ನ ಸ್ಕಿನ್ನಿಂದ ಹೊರಗಡೆ ತೆಗೆಯೋದೇ ಕಷ್ಟ. ಇಂತಹದನ್ನೆಲ್ಲ ಕಡಿಮೆ ಮಾಡುತ್ತೆ ಇವತ್ತು ನಾವು ಹೇಳುವಂಥ ನ್ಯಾಚುರಲ್ ಆದಂಥ ಫೇಸ್ ಮಾಸ್ಕ್. ಮುಖದ ಮೇಲೆ ಕೂದಲಿರಲಿ, ಇಲ್ಲ ಮೂಗಿನ ಕೆಳಗೆ ಕೂದಲಿರಲಿ, ಕೆಲವರಿಗೆ ಗಡ್ಡ ಮೀಸೆ ಎಲ್ಲ ಬಂದಿರುತ್ತೆ, ಜೊತೆಗೆ ಕೆನ್ನೆಯ ಪಕ್ಕದಲ್ಲಿರುವಂಥ ಕೂದಲನ್ನು ಕಡಿಮೆ ಮಾಡುತ್ತೆ ಇವತ್ತಿನ ಫೇಸ್ ಮಾಸ್ಕ್. ಅದಲ್ಲದೆ ಮುಖದಲ್ಲಿ ಯಾವುದೇ ರೀತಿಯ ರಿಂಕಲ್ಸ್ ಆಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಕಣ್ಣಿನ ಸುತ್ತ ಇರುವಂಥ ರಿಂಕಲ್ಸ್, ಹಣೆಯ ಮೇಲೆ ಇರುವಂಥ ರಿಂಕಲ್ಸ್ ಅನ್ನೆಲ್ಲ ಕಡಿಮೆ ಮಾಡುತ್ತೆ. ಸ್ಕಿನ್ ಅನ್ನ ತುಂಬಾ ಚೆನ್ನಾಗಿ ಟೈಟ್ ಆಗಿ ಮಾಡಿ ಮುಖ ಪಳಪಳ ಹೊಳೆಯೋ ಹಾಗೆ ಮಾಡುತ್ತೆ. ಹಾಗಾದ್ರೆ ಬನ್ನಿ, ತಡ ಮಾಡದೆ ಈ ಫೇಸ್ ಮಾಸ್ಕ್ ಅನ್ನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ಫ್ರೆಂಡ್ಸ್, ನೀವು ಇದೇ ರೀತಿಯ ವಿಡಿಯೋಗಳಿಗಾಗಿ ವೆಯ್ಟ್ ಮಾಡ್ತಾ ಇದ್ರ ಹಾಗಾದ್ರೆ ಒಂದು ಲೈಕ್ ಕೊಡೋದಂತೂ ಮರಿಲೇಬೇಡಿ ಫ್ರೆಂಡ್ಸ್, ಒಂದು ಲೈಕ್ ಕೊಡಿ. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ತಲುಪತ್ತೆ. ಇವಾಗ ಈ ಮಾಸ್ಕ್ ಮಾಡಲಿಕ್ಕೆ ಬೇಕಾದಂಥ ಫಸ್ಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಆಲೂಗಡ್ಡೆ. ಆಲೂಗಡ್ಡೆನ ನಾವು ಚೆನ್ನಾಗಿ ತೊಳ್ಕೋಬೇಕು, ಅದರಲ್ಲಿ ಯಾವುದೇ ರೀತಿಯ ಮಣ್ಣಿರಬಾರ್ದು. ನಾವು ಯಾಕಂದರೆ ಇದನ್ನು ಸಿಪ್ಪೆ ಸಮೇತ ತುರ್ಕೊಳ್ತಾ ಇದ್ದೀವಿ, ಹಾಗಾಗಿ ನೋಡಿ ಆಲೂಗಡ್ಡೆನ ಚೆನ್ನಾಗಿ ತುರಿಬೇಕು. ಈ ಆಲೂಗಡ್ಡೆ ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದಂದರೆ, ನಮ್ಮ ಸ್ಕಿನ್ನಲ್ಲಿ ಮುಖ್ಯವಾಗಿ ಕೆಲವರಿಗೆ ತುಂಬಾ ಓಪನ್ ಪೋರ್ಸ್ ಆಗಿರುತ್ತೆ, ಅದು ತುಂಬ ಡೀಪ್ ಆಗಿರುತ್ತೆ, ಅದರಲ್ಲಿ ತುಂಬ ಕೊಳೆ ಕೂತಿರುತ್ತೆ, ಅದಲ್ಲದೆ ಅದರೊಳಗಡೆ ಡೆಡ್ ಸೆಲ್ಸ್ಗಳು ತುಂಬ ಜಮಾ ಆಗಿರುತ್ತೆ. ಏನು ಮಾಡಿದ್ರೂ ಕೂಡ ಈ ಓಪನ್ ಪೋರ್ಸ್ಗಳು ಕಡಿಮೆ ಆಗೋದಿಲ್ಲ. ಈ ಆಲೂಗಡ್ಡೆ ರಸ ಅಲ್ಲಿ ಹೋದಾಗ ಓಪನ್ ಪೋರ್ಸ್ ಓಪನ್ ಆಗುತ್ತೆ, ಯಾವುದೇ ಕೊಳೆ ಇದ್ರೂ ಕೂಡ ಎಳ್ಕೊಂಡು ಹೊರಗ್ತೆ. ಯಾರ ಸ್ಕಿನ್ ತುಂಬಾ ಡಲ್ ಆಗಿರುತ್ತೆ, ಯಾವುದೇ ರೀತಿಯ ಕಳೆ ಇರೋದಿಲ್ಲ, ಸ್ಕಿನ್ನಿಗೆ ಯಾವುದೇ ರೀತಿಯ ಶೈನಿಂಗ್ ಇರೋದಿಲ್ಲ ಅಂಥವರು ಈ ಆಲೂಗಡ್ಡೆ ರಸವನ್ನು ಅಪ್ಲೈ ಮಾಡ್ತಾ ಬನ್ನಿ.
ತರುತ್ತೆ.
ಸ್ಕಿನ್ ಎಷ್ಟು ಪಳಪಳ ಹೊಳೆಯುತ್ತೆ ಅಂಥೇಳಿ. ಯಾವುದೇ ರೀತಿಯ ಟ್ಯಾನಿಂಗ್ ಆಗಿದ್ರೂ ಕೂಡ ಅದನ್ನು ಕಡಿಮೆ ಮಾಡುವಂಥ ಗುಣ ಈ ಆಲೂಗಡ್ಡೆಗಿದೆ. ಇವಾಗ ನೋಡಿ, ಆಲೂಗಡ್ಡೆನ ನಾವು ತುರ್ಕೊಂಡಿದ್ದಾಯಿತು. ನಮಗೆ ಬೇಕಾಗಿದ್ದು ಆಲೂಗಡ್ಡೆಯ ಜ್ಯೂಸ್, ಆಲೂಗಡ್ಡೆ ರಸ ಬೇಕು. ಇವಾಗ ನಾನಿಲ್ಲಿ ಆಲೂಗಡ್ಡೆ ರಸವನ್ನು ಫಿಲ್ಟ್ರ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಕೈಯಿಂದ ಬೇಕಾದರೆ ಕಿವುಚ್ಬಿಟ್ಟು ಆಲೂಗಡ್ಡೆ ರಸವನ್ನು ತಕ್ಕೊಳ್ಬೋದು. ಇಲ್ಲಿ ನನಗೆ ಸುಮಾರು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಲೂಗಡ್ಡೆ ರಸ ಸಿಕ್ಕಿದೆ ನೋಡಿ.
ಬೋದು
ಇಷ್ಟು ರಸ ಬೇಕು ನೋಡಿ. ಈ ಆಲೂಗಡ್ಡೆ ರಸವನ್ನು ನಾವು ಪಕ್ಕದಲ್ಲಿ ಈಗ ಇಟ್ಕೊಳ್ಳೋಣ. ಇವಾಗ ಒಂದು ಪಾತ್ರೆನ ತಗೊಳ್ಬೇಕು, ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆ ತಗೊಳ್ಳಿ. ಇಲ್ಲಿ ನೋಡಿ, ನಾನಿಲ್ಲಿ ಪುಟಾಣಿ ಬಾಣಲಿನ ತಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಒಂದೂವರೆ ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ಹಾಕೊಳ್ಳೋಣ. ಅಂದರೆ ಜೋಳದ ಹಿಟ್ಟು ಅಂತ ಹೇಳ್ತೀವಲ್ಲ, ಈ ಗೋಬಿ ಮಂಚೂರಿ ಮಾಡಲಿಕ್ಕೆಲ್ಲ ನಾವು ಉಪಯೋಗಿಸ್ತೀವಲ್ಲ ಅದೇ ಹಿಟ್ಟು.
ಒಂದು ವೇಳೆ ನಿಮ್ಮ ಮನೇಲಿ ಆ ಹಿಟ್ಟಿಲ್ಲ ಅಂದರೆ ಮೈದಾ ಹಿಟ್ಟನ್ನೇ ತೊಗೊಳ್ಳಿ, ಪರವಾಗಿಲ್ಲ. ಜೋಳದ ಹಿಟ್ಟನ್ನು ಯಾಕೆ ತೊಗೊಳ್ತೀವಿ ಅಂದರೆ ಸ್ವಲ್ಪ ಟೈಟ್ ಆಗುತ್ತೆ ಸ್ಕಿನ್, ಅದಕ್ಕೋಸ್ಕರ. ನೆಕ್ಸ್ಟ್ ನಾವು ಇದಕ್ಕೆ ಕಾಲು ಸ್ಪೂನಷ್ಟು ಅರಿಶಿನ ಪುಡಿಯನ್ನು ತೊಗೊಂಡಿದ್ದೀವಿ. ಪ್ಯೂರ್ ಆದಂಥ ಅರಿಶಿನ ಪುಡಿ ತೊಗೊಳ್ಳಿ, ತುಂಬ ಒಳ್ಳೆಯದು. ನೀವು ಅರಿಶಿನ ಕೊಂಬನ್ನು ತಂದು ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿದಂಥ ಪುಡಿ ಇದ್ದರೆ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಜೊತೆಗೆ ಸ್ಕಿನ್ನಿಗೆ ಕೂಡ ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾವಿದಕ್ಕೆ ಒಂದು ಸ್ಪೂನ್ ಸಕ್ಕರೆಯನ್ನು ಆ್ಯಡ್ ಮಾಡೋಣ. ಇವಾಗ ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಈ ಥರ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಮೊದಲೇ ಮಾಡಿಟ್ಟುಕೊಂಡಂಥ ಆಲೂಗಡ್ಡೆ ಜ್ಯೂಸನ್ನು ಹಾಕ್ಕೊಳ್ಳೋಣ. ನೋಡಿ, ಸೊ ಸ್ವಲ್ಪ ರಸವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಥರ ಆಗಬೇಕು, ಯಾಕಂದರೆ ಇದನ್ನು ನಾವು ಮತ್ತೆ ಇದನ್ನು ಬಿಸಿ ಮಾಡಬೇಕು. ಹಾಗಾಗಿ ನೀವೆಷ್ಟು ಜ್ಯೂಸ್ ಮಾಡ್ಕೊಂಡಿದ್ದೀರೋ ಅಷ್ಟು ಜ್ಯೂಸನ್ನು ಇದರೊಳಗಡೆ ಹಾಕ್ಕೊಳ್ಳಿ. ನಾವು ಮೊದಲೇ ಹೇಳಿದ ಹಾಗೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಲೂಗಡ್ಡೆ ರಸ ಬೇಕು. ನೋಡಿ, ಈ ಥರ ಗಂಟುಗಳಾಗದ ಹಾಗೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಈ ಥರ ಮಿಕ್ಸ್ ಆದ ತಕ್ಷಣ ಇದನ್ನು ನಾವು ಸ್ಟವ್ ಮೇಲೆ ಇಡಬೇಕು. ಇದನ್ನು ನಾವು ಸ್ಟವ್ ಮೇಲೆ ಇಡುವಾಗ ಸ್ಟವನ್ನು ಮಾತ್ರ ತುಂಬಾ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ನೋಡಿ, ಇವಾಗ ನಾವು ಸ್ಟರ್ನ್ ಮಾಡ್ತಾನೆ ಇರಬೇಕು, ಈ ಥರ ತಿರುಗಿಸ್ತಾನೆ ಇಡಬೇಕು. ನಾವು ಒಂದು ನಿಮಿಷನೂ ಗ್ಯಾಪ್ ಕೊಡಬಾರ್ದು, ಯಾಕಂದರೆ ತಳ ಹಿಡಿಯುವಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ತುಂಬ ಹೀಟ್ ಆಯಿತು ಅಂದರೆ ಸ್ಟವನ್ನು ಆಫ್ ಮಾಡ್ಕೊಂಡ್ಬಿಡಿ. ತುಂಬಾ ಹೈ ಫ್ಲೇಮ್ ಇದ್ದರೆ ತುಂಬ ಹೀಟ್ ಆಗಿಬಿಟ್ರೆ ಒಂದೇ ಸಲಕ್ಕೆ ಗಟ್ಟಿಯಾದಂಗೆ ಆಗಿಬಿಡುತ್ತೆ. ಯಾಕಂದರೆ ಕರೆಕ್ಟಾಗಿ ಒಂದು ರೀತಿಯಿಂದ ನಮಗೆ ಚೆನ್ನಾಗಿ ಬರಬೇಕು. ಹಾಗಾಗಿ ಇವಾಗ ನೀವು ನೋಡ್ತಿದ್ದೀರಲ್ಲ, ನಾನು ಸ್ಟವನ್ನು ಆಫ್ ಮಾಡಿದ್ದೀನಿ, ಅದೇ ಹೀಟಲ್ಲೇ ಇದು ಚೆನ್ನಾಗಿ ಬೇಯ್ತಾ ಇದೆ. ಈಗ ಸ್ವಲ್ಪ ಗಟ್ಟಿ ಆಯಿತು, ಅದಕ್ಕೆ ನಾನು ನೀರನ್ನು ಹಾಕ್ಕೊಳ್ತಿದ್ದೀನಿ. ನೀವು ಯಾವುದೇ ರೀತಿಯ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಗಟ್ಟಿ ಆದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ. ಇವಾಗ ನೋಡಿ, ಮತ್ತೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಸ್ಟವನ್ನು ಆನ್ ಮಾಡಿದ್ದೀನಿ ಲೈಟಾಗಿ. ನೋಡಿ, ಒಂದೇ ಸಲಕ್ಕೆ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ನೀವು ಇದೇ ಥರ ಮಿಕ್ಸ್ ಮಾಡ್ತಾಯಿದ್ರೆ, ಯಾಕಂದರೆ ಇಲ್ಲಿ ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ನಮಗೆ ಬೆಂಕಿ ಸ್ವಲ್ಪ ಆದರೆ ಸಾಕಾಗತ್ತೆ. ಇವಾಗ ಚೆನ್ನಾಗಿ ನೋಡಿ ಮಿಕ್ಸ್ ಆಗಿದೆ, ಚೆನ್ನಾಗಿ ಬೆಂದಿದೆ. ಇದು ಕೂಡ ಒಂಥರ ಟ್ರಾನ್ಸ್ಪರೆಂಟ್ ಥರ ಆಗತ್ತೆ ನೋಡಿ. ತುಂಬ ಚೆನ್ನಾಗಿ ಅದು ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಈ ಥರ ಒಂದು ಪ್ಯಾಕ್ ರೆಡಿ ಆಗತ್ತೆ ನೋಡಿ. ಇದು ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಇವಾಗ ಇದನ್ನು ನಾವು ಒಂದು ಬೌಲಿಗೆ ಶಿಫ್ಟ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಲರು. ಅದರಲ್ಲೂ ಪ್ಯೂರ್ ಆದಂಥ ಅರಿಶಿನ ಪುಡಿಯನ್ನು ಉಪಯೋಗಿಸಿದರೆ ಇದೇ ಕಲರ್ ಬರುತ್ತೆ ನೋಡಿ. ಸ್ವಲ್ಪ ತಣ್ಣಗಾಗ್ತಾ ಬಂದಾಗ ನಾವು ಇದನ್ನು ನಾವು ಅಪ್ಲೈ ಮಾಡ್ಕೊಳ್ಳಿಕ್ಕೋಸ್ಕರ ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಬರಬೇಕು ನೋಡಿ. ಸ್ವಲ್ಪ ಹೀಟ್ ಜಾಸ್ತಿ ಆದರೂ ಕೂಡ ಉಂಡುಂಡೆ ಆಗಿಬಿಡುತ್ತೆ. ಈ ಥರ ಕ್ರೀಮ್ ಕನ್ಸಿಸ್ಟೆನ್ಸಿಲಿ ಬರೋದೇ ಇಲ್ಲ. ಇವಾಗ ನೋಡಿ ತಣ್ಣಗಾಗಿದೆ. ಇದನ್ನು ನಾನೊಂದು ಬೌಲಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ.
ಎಷ್ಟು ನ್ಯಾಚುರಲ್ ಆಗಿ ನಾವು ಮಾಸ್ಕನ್ನು ರೆಡಿ ಮಾಡ್ಕೊಳ್ಬೋದು ನೋಡಿ. ತುಂಬಾ ನ್ಯಾಚುರಲ್ ಆಗಿದೆ. ಜೊತೆಗೆ ಅಷ್ಟೇ ನಮ್ಮ ಮುಖದ ಎಲ್ಲ ಸಮಸ್ಯೆನ ಕಡಿಮೆ ಮಾಡುತ್ತೆ, ಸ್ಕಿನ್ನನ್ನು ಟೈಟ್ ಮಾಡುತ್ತೆ, ಮುಖವನ್ನು ಶೈನಿಂಗ್ ಆಗೋ ಹಾಗೆ ಮಾಡುತ್ತೆ. ನಾನು ಮೊದಲೇ ಹೇಳಿದಂತೆ ಈ ಮಾಸ್ಕನ್ನು ಅಪ್ಲೈ ಮಾಡಿದ್ರೆ ನಿಮ್ಮ ಮುಖದಲ್ಲಿರುವ ರಿಂಕಲ್ಸ್ ಕಡಿಮೆ ಆಗುತ್ತೆ. ಚಿಕ್ಕ ಚಿಕ್ಕ ಹೇರ್ಗಳಿದ್ರೆ, ಓಪನ್ ಪೋರ್ಸ್ ಇದ್ದರೆ, ಯಾವುದೇ ರೀತಿಯ ಚಿಕ್ಕ ಗುಳ್ಳೆಗಳಿದ್ರೂ ಕಡಿಮೆ ಆಗುತ್ತೆ. ಈ ರೀತಿ ನೀವು ಕೈಯಿಂದ ತೊಗೊಳ್ಬೇಕು. ಫಸ್ಟ್ ನೀವು ಮುಖವನ್ನು ನೀಟಾಗಿ ತೊಳ್ಕೊಂಡು ಬರಬೇಕು ನೋಡಿ. ನೆಕ್ಸ್ಟು ಅಪ್ವರ್ಡ್ಸಲ್ಲಿ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಬೇಕು. ನೀಟಾಗಿ ನೋಡಿ, ಈ ರೀತಿ ಅಪ್ಲೈ ಮಾಡಿ ನೋಡಿ. ಇದೇನೂ ಅಷ್ಟು ಬೇಗ ಗಟ್ಟಿ ಆಗೋದಿಲ್ಲ, ಒಂದು ಹದಕ್ಕೆ ಬಂದಿರುತ್ತೆ. ನೀಟಾಗಿ ನೀವು ಕಣ್ಣಿನ ಕೆಳಗಡೆ ಅಂದರೆ ರಪ್ಪೆಗೆಲ್ಲ ತಾಕಿಸ್ಕೊಳ್ಬೇಡಿ, ಮತ್ತು ಮೂಗಿನ ಅಕ್ಕಪಕ್ಕ ಎಲ್ಲ ನೀಟಾಗಿ, ಮತ್ತು ಮೂಗಿನ ಕೆಳಗೆ ಒಂದು ವೇಳೆ ಚಿಕ್ಕ ಚಿಕ್ಕ ಹೇರ್ಗಳಿದ್ರು ಅದೆಲ್ಲ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಪ್ಯಾಕನ್ನು ತೆಗೆದಾಗ ಕಿತ್ತು ಬರುತ್ತೆ. ಹಾಗಾಗಿ ನೋಡಿ ಈ ಥರ ನೀಟಾಗಿ ಅಪ್ಲೈ ಮಾಡಿ. ಹುಬ್ಬಿಗೆ ಮಾತ್ರ ತಾಗಿಸ್ಕೊಳ್ಬೇಡಿ. ಸ್ವಲ್ಪ ತಣ್ಣಗಾದ್ಮೇಲೆ ಯೂಸ್ ಮಾಡಬೇಕು ಫಸ್ಟ್, ಅದು ನೆನಪಿರಲಿ. ಆಮೇಲೆ ಹಣೆ ಭಾಗದಲ್ಲೂ ಅಷ್ಟೇ, ನಮ್ಮ ತಲೆಯ ಕೂದಲಿನ ಬುಡಕ್ಕೆ ಮಾತ್ರ ಟಚ್ ಮಾಡಬೇಡಿ. ಪ್ರಾಬ್ಲಮ್ ಏನೂ ಆಗೋದಿಲ್ಲ, ಬಟ್ ಅಲ್ಲಿ ಕೂದಲು ಅಂಟ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ನೀವು ಅಪ್ಲೈ ಮಾಡ್ಕೊಳ್ಬೇಕು. ಆದಷ್ಟು ಬೇಕಾದರೆ ಒಂದು ರಬ್ಬರ್ ಬ್ಯಾಂಡ್ ಇದ್ದರೆ ಹೇರ್ ಕರೆಕ್ಟಾಗಿ ಟೈಟ್ ಮಾಡಿಕೊಂಡು ನೀವು ಅಪ್ಲೈ ಮಾಡೋದು ಒಳ್ಳೆಯದು. ಇವಾಗ ನಾನು ಕಂಪ್ಲೀಟಾಗಿ ಫೇಸಿಗೆ ಅಪ್ಲೈ ಮಾಡಿದ್ದೆ ನೋಡಿ. ನೀವು ಬೇಕಾದರೆ ನೆಕ್ಕಿಗೆ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಹಾಗೆ ಇದನ್ನು ಕೈಕಾಲುಗಳಿಗೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಮತ್ತು ಹಿಂದ್ಗಡೆ ಬೆನ್ನಿಗೆ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಜಾಸ್ತಿ ಮಾಡ್ಕೊಳ್ಬೇಕು ಅದಕ್ಕಾದರೆ. ಇದು ಒಣಗಲಿಕ್ಕೆ ಮಿನಿಮಮ್ ನನಗಂತೂ ಒಂದು ಗಂಟೆ ತೊಗೊಂಡಿದೆ, ಆದರೂ ಅಷ್ಟಾಗಿ ಒಣಗಿಲ್ಲ. ನೀವು ಒಂದೂವರೆ ಗಂಟೆ ಬಿಟ್ಟರೆ ನೀಟಾಗಿ ಒಣಗತ್ತೆ. ತುಂಬ ಚೆನ್ನಾಗಿ ನೀವು ಅದನ್ನು ಪೀಲ್ ಮಾಡ್ಬೋದು, ಅಂದರೆ ಕೀಳ್ಬೋದು. ಇವಾಗ ನನಗೆ ಸಾಧಾರಣ ನಾನು ಸಾಧ್ಯವಾದಷ್ಟು ಒಂದು ಗಂಟೆವರೆಗೂ ವೆಯ್ಟ್ ಮಾಡಿದ್ದೀನಿ ನೋಡಿ. ಈ ಥರ ಕೀಳ್ತಾ ಇದ್ದೀನಿ. ನಾನು ಬೇಗ ಈ ಮಾಸ್ಕನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಕೈಯಿಂದ ನೀವು ಅಪ್ವರ್ಡ್ಸಲ್ಲಿ ಸ್ವಲ್ಪ ಟಚ್ ಮಾಡಿ ರಬ್ ಮಾಡಬೇಕು ನೋಡಿ, ಈ ರೀತಿ ಈ ರೀತಿ ಅದು ಕ್ಲೀನಾಗಿ ಕಿತ್ತು ಬರುತ್ತೆ ನೋಡಿ. ಒಂದು ವೇಳೆ ಸರಿಯಾಗಿ ಹೋಗಲಿಲ್ಲ ಅಂದರೆ ನೀವು ಟವಲನ್ನು ಹಸಿ ಮಾಡಿಕೊಂಡು ಅದರಿಂದ ನೋಡಿ ಈ ರೀತಿ ತೆಗೆದ್ರು ನೀಟಾಗಿ ಹೋಗುತ್ತೆ. ನೆಕ್ಸ್ಟು ನೀವು ಚೆನ್ನಾಗಿ ನೀರಿನಿಂದ ನಿಮ್ಮ ಫೇಸ್ ವಾಶ್ ಮಾಡ್ಕೊಂಡು ಬನ್ನಿ. ಈಗ ನಿಮಗೆ ಗೊತ್ತಾಗ್ತಿದೆ ಮುಖ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕ್ಲಿಯರ್ ಆಗಿದೆ, ಕಲರ್ ಬಂದಿದೆ ಅಂತ ಹೇಳಿ. ತಕ್ಷಣ ನೀವು ನಿಮ್ಮ ಮುಖಕ್ಕೆ ಒಂದು ಯಾವ್ದಾದ್ರು ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಅಪ್ಲೈ ಮಾಡಿ, ಇಲ್ಲ ಕೊಕೊನಟ್ ಆಯಿಲ್ ಇದ್ರೂ ಅದನ್ನೇ ಅಪ್ಲೈ ಮಾಡ್ಬೋದು. ಇವಾಗ ನೀವೇ ನೋಡ್ತಿದ್ರಲ್ಲ ಎಷ್ಟು ಡಿಫ್ರೆನ್ಸ್ ಆಗಿದೆ ನನ್ನ ಫೇಸಲ್ಲಿ ಅಂತ ಹೇಳಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಈ ಫೇಸ್ ಮಾಸ್ಕನ್ನು ನೀವು ಕೇಳ್ತೀರಾ ಯಾವಾಗ ಅಪ್ಲೈ ಮಾಡಬೇಕು? ವಾರಕ್ಕೆ ಎರಡು ಸಲ ನೀವು ಅಪ್ಲೈ ಮಾಡಬೇಕು. ಅಂದರೆ ಸ್ಟಾರ್ಟಿಂಗಲ್ಲಿ ಒಂದು ಎರಡು ವಾರ ಆದಮೇಲೆ ಬೇಕಾದರೆ ವಾರಕ್ಕೊಂದು ಸಲ ಅಪ್ಲೈ ಮಾಡಿದ್ರೆ ಸಾಕು. ಇದನ್ನು ನೀವು ಮಕ್ಕಳಿಗಾದರೆ ಹದಿಮೂರು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ನೀವು ಅಪ್ಲೈ ಮಾಡ್ಬೋದು. ಮತ್ತು ಪುರುಷರು ಕೂಡ ಈ ಮಾಸ್ಕನ್ನು ನೀವು ಅಪ್ಲೈ ಮಾಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.